ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಏನು ಜಾಸ್ತಿ ಹೇಳಿಲ್ಲ ಅವರು. ಸೊ ಯಾವ್ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹಿಂಟ್ ಕೊಟ್ಟಿದ್ದಾರೆ ಅಷ್ಟೇ. ಸೊ ಒಂದು ಮಾತಾಡೋದಾದರೆ ಅಲ್ಲಿ ಜೊತೆಗೆ ಇದ್ಕೊಂಡು ಒಳಗೊಳಗೇನೆ ಕತ್ತಿ ಮಸದವ್ರು ಯಾರು ಅನ್ನೋ ಒಂದು ವಿಷಯದ ಬಗ್ಗೆ ಹಿಂಟ್ ಕೊಟ್ಟಿದ್ದಾರೆ. ಆ್ಯಂಡ್ 10 ಸ್ಪರ್ಧಿಗಳ ಒಂದು ಕಂಟೆಸ್ಟೆಂಟ್ ಮೇಲೆ ಒಂದು ನಾಮಿನೇಷನ್ ತೂಗುಗತ್ತಿ ಒಲಡ್ತಿದೆ. ಸೊ ಅದರಲ್ಲಿ ಪಾಸ್ ಆಗೋರು ಯಾರು ಅಥವಾ ಯಾರಿಗೆ ಗೇಟ್ ಪಾಸ್ ಅನ್ನೋ ರೀತಿಯಲ್ಲಿ ಒಂದು ಪ್ರೋಮೋದಲ್ಲಿ ಹೇಳಿದ್ದಾರೆ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಏನಿಲ್ಲ. ಆ್ಯಂಡ್ ಸುದೀಪ್ ಸರ್ ಪ್ರೋಮೋ ಇನ್ನೂ ಸ್ವಲ್ಪ ಟೈಮ್ ಆದಮೇಲೆ ಬರುತ್ತೆ. ಆ್ಯಂಡ್ ಈ ಒಂದು ಪ್ರೋಮೋ ಸೈಡಿಗೆ ಇಟ್ಟು ನೋಡೋದಾದರೆ ಸ್ವಲ್ಪ ಕತ್ತಿ ಮಸ್ದವ್ರು ಯಾರು, ಗೇಟ್ ಪಾಸ್ ಯಾರಿಗೆ, ಪಾಸ್ ಯಾರು ಆಗ್ತಾರೆ ಅನ್ನೋದು ಆಲ್ಮೋಸ್ಟ್ ನಮಗೊಂದು ಕ್ಲಾರಿಟಿ ಇರುತ್ತೆ. ಸೊ ಅದ್ರ ಬಗ್ಗೆನೇ ಮಾತಾಡಿದ್ರೆ, ಅದ್ರ ಬಿಟ್ಟು ಇನ್ನು ಕೆಲವು ವಿಷಯಗಳ ಬಗ್ಗೆ ಮಾತಾಡಿದ್ರೆ ಈ ಕಿಚ್ಚನ ಪಂಚಾಯತ್ನಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ಮಾತಾಡಬೇಕು ಸೊ ಅನ್ನೋದು ನನ್ನ ಒಂದು ಥಿಂಕಿಂಗ್ ಪ್ರಕಾರ ಅಥವಾ ಮಾತಾಡಬೇಕಾಗಿದ್ದು ನನ್ನ ಪ್ರಕಾರ ಯಾವುದು ಅಂತಂದರೆ, ಸೊ ಒಂದು ತ್ರಿವಿಕ್ರಮ್ ಅವರ ಎಂಟ್ರಿ ಟು ಟಾಸ್ಕ್. ಸೊ ಟಾಸ್ಕಿಗೆ ಅವ್ರನ್ನ ಏನಕ್ಕೆ ತಂದರು, ಅದು ಕ್ವಶನ್ ಮಾರ್ಕ್ ಇದೆ ನನ್ನ ಪ್ರಕಾರ. ಯಾಕಂತಂದರೆ ಬೇರೆ ಬೇರೆ ಸೀಸನಲ್ಲೂ ತೊಗೊಳ್ಳಿ ಅಥವಾ ನಂಗೆ ನೆನಪಿರೋ ಮಟ್ಟಿಗೆ ಯಾವ ಸೀಸನಲ್ಲೂ ಕೂಡ ಕ್ಯಾಪ್ಟನ್ ಆದಂಥವ್ರನ್ನ ಆ ರೀತಿಯಲ್ಲಿ ಟ್ರಂಪ್ ಕಾರ್ಡ್ ಅಂತ ಹೇಳಿ ಸೊ 100 ಪಾಯಿಂಟ್ಸ್ ಕೊಟ್ಬಿಟ್ಟು ಗೇಮ್ ಒಳಗಡೆ ತಂದಿಲ್ಲ. ಸೊ ಅದೊಂದು ನನಗೆ ಸರ್ಪ್ರೈಸ್ ಅಂತ ಅನಿಸ್ತು. ಅದೊಂದು ಕ್ಲಾರಿಟಿ ಬೇಕೇ ಬೇಕು. ಇಲ್ಲ ಅಂತಂದರೆ ಒಂದು ರೀತಿಯಲ್ಲಿ ಹೆಂಗಾಗ್ತಿದೆ ಅಂತಂದರೆ ಒಂಥರ ಇದು ಇಂಡೈರೆಕ್ಟ್ಲಿ ಸ್ಕ್ರಿಪ್ಟೆಡ್ ಅನ್ನೋ ರೀತಿಯಲ್ಲಿ ಆಗ್ತಿದೆ ಬಿಗ್ ಬಾಸ್ ಓಕೆ ಶೋ ಅನ್ನೋದು. ಸೊ ಅದನ್ನೊಂದು ಕ್ಲಾರಿಟಿ ಬೇಕು. ಆ್ಯಂಡ್ ಶಿಶಿರ್ ಮತ್ತು ಚೈತ್ರ ಅವ್ರ ಮಧ್ಯೆ ಏನು ಫೈಟ್ ಆಯಿತು, ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕು. ಯಾಕಂದರೆ ಶಿಶಿರ್ ಅವರು ತುಂಬ ಒಂದು ರೀತಿಯಲ್ಲಿ ಕೋಪ ಮಾಡ್ಕೊಂಡಿದ್ರು. ಆ್ಯಂಡ್ ಚೈತ್ರ ಅವರು ಓಕೆ, ಆ ಒಂದು ಏನು ಶಿಶಿರ್ ಅವ್ರಿಗೆ ಒಂದು ನಾಮಿನೇಷನ್ ಇದರಲ್ಲಿ ಸೊ ಅವ್ರಿಗೆ ಒಂದು ರೀತಿಯಲ್ಲಿ ಅದು ಬಿಟ್ಕೊಟ್ಟಿದ್ದ, ಓಕೆ ತಾವೊಂದು ನಾಮಿನೇಟ್ ಆಗಿ ಸೊ ಅವ್ರನ್ನ ಒಂದು ರೀತಿಯಲ್ಲಿ ಸೇವ್ ಮಾಡಿದ್ದ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಆಗುತ್ತೆ. ಯಾಕಂದರೆ ಆ ಒಂದು ಮಟ್ಟಿಗೆ ಗಲಾಟೆ ಆಗಿದೆ ಅಂದಮೇಲೆ ಅದ್ರ ಬಗ್ಗೆ ಚರ್ಚೆ ಆಗಲೇಬೇಕು. ಸೊ ಇಲ್ಲಿ ಗೇಮ್ ಅಂತ ಬಂದರೆ, ಆಟ ಅಂತ ಬಂದಾಗ ಚೈತ್ರ ಅವರು ಸರಿ ಅಂತ ನಿಂತ್ಕೋಬಹುದು. ಒಂದು ಮಾನವೀಯತೆ ಒಂದು ಏನಂತಾರಲ್ಲ ಅದಕ್ಕೆ, ಅದು ಇದ್ದರೆ ಆ ತಪ್ಪಾಗ್ಬಿಡುತ್ತೆ. ಸೊ ಅದು ಇದು ಮಾಡಬಾರ್ದು. ಆ್ಯಂಡ್ ಮಂಜು ಉಸ್ತುವಾರಿ ಬಗ್ಗೆನೂ ಕೂಡ ಕೆಲವೊಂದು ಚರ್ಚೆಗಳಾಗಲೇಬೇಕು. ಯಾಕಂತಂದರೆ ಸುಮಾರು ಕಡೆಗೆ ಒಂದು ಆ ಒಂದು ನ್ಯಾಯ ಒದಗಿಸಿಲ್ಲ ಅವರು ಆ ಉಸ್ತುವಾರಿ ಸ್ಥಾನಕ್ಕೆ. ಓಕೆ, ಒಪ್ಕೊಳ್ಳೋಣ, 4-5 ಜೋಡಿ ಇದ್ವು, 5-6 ಜೋಡಿ ಇದ್ವು, ಎಲ್ಲ ಕಡೆಗೂ ಕೂಡ ಕಣ್ಣು ಆಡ್ಸೋಕ್ಕಾಗಿಲ್ಲ ಅಂದರೂ ಕೂಡ ಕೆಲವೊಂದನ್ನು ಫೌಲ್ ಇಲ್ಲದೇ ಇರುವಂಥದ್ದನ್ನೇ ಫೌಲ್ಗಳು ಕೊಟ್ಟಿದ್ದಾರೆ. ಒಂದು ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವ್ರದ್ದು. ಸೊ ಆ ರೆಡ್ ಇದರಿಂದ ಕೆಳಗಡೆ ಕಾಲು ಬಂದಿದೆ ಅಂತ ಹೇಳಿದ್ರು, ಬಟ್ ಅದು ಅದ್ರ ಒಳಗಡೆಗೆ ಲಿಮಿಟಲ್ಲೇ ಇತ್ತು, ಅದು ಬಂದಿರಲಿಲ್ಲ. ಸೊ ಅದು ಹೆಂಗೆ ನೋಡ್ದೇನೆ ಕೊಟ್ಟರೆ ಅಥವಾ ನೋಡಿನೂ ಕೊಟ್ಟರೆ ಅನ್ನೋದು ನನಗೆ ಆಶ್ಚರ್ಯ. ಓಕೆ, ಕೆಲವೊಂದು ನೋಡಿಲ್ಲ ಕೊಟ್ಟಿಲ್ಲ ಅಂದರೆ ಓಕೆ ಒಪ್ಕೊಳ್ಳೋಣ, ಬಟ್ ಮಾಡದೇ ಇರೋದನ್ನು ಮಾಡಿದ್ದೀನಿ ಅಂತ ಹೇಳೋದು ಅದು ನಿಜವಾಗ್ಲೂ ಅದು ಬೇಜವಾಬ್ದಾರಿತನ ಅಂತ ನನಗನ್ಸುತ್ತೆ. ಸೊ ಆ ಥರದ ಕೆಲವೊಂದು ಡಿಸಿಷನ್ಗಳ ಬಗ್ಗೆ, ಉಸ್ತುವಾರಿ ಬಗ್ಗೆ ಕ್ವಶನ್ಗಳು ಬಂದೇ ಬರುತ್ತೆ. ಮಂಜು ಅವ್ರಿಗೆ ಆ ಉಸ್ತುವಾರಿ ಬಗ್ಗೆ ಕ್ವಶನ್ ಬಂದೇ ಬರುತ್ತೆ. ಸೊ ಅದಕ್ಕೆ ಕ್ಲಾರಿಟಿ ಬೇಕಾಗುತ್ತೆ. ಆ್ಯಂಡ್ ಕಳಪೆ ಉತ್ತಮ ಇದಂತೂ ಕೇಳಲೇಬೇಡಿ, ಸಿಕ್ಕಾಪಟ್ಟೆ ಸೌಂಡ್ ಮಾಡಿದೆ. ಇದ್ರ ಬಗ್ಗೆ ಅಂತೂ ಮೇಜರ್ ಇದೆ ಅಂತ ನನಗನ್ಸುತ್ತೆ. ಯಾಕಂತಂದರೆ ಅಲ್ಲಿ ಕಳಪೆ ಉತ್ತಮ ಅನ್ನೋದೇ ನನಗೆ ಅರ್ಥನೇ ಆಗಲಿಲ್ಲ. ನನಗೆ ಅಲ್ಲಿ ಇವರಿಗೆ ಉತ್ತಮ ಕೊಟ್ಟರು ಯಾರಿಗೆ, ಸುರೇಶ್ ಅವ್ರಿಗೆ. ನನಗೆ ಅವ್ರಿಗೆ ಉತ್ತಮ ಕೊಟ್ಟಿದ್ದು ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಆಡ್ದಂಥವ್ರು ಸುಮಾರು ಚೆನ್ನಾಗಿ ಆಡ್ದಂಥವ್ರು ಸುಮಾರು ಜನ ಇದ್ದಾರೆ ಅಲ್ಲಿ. ಆ್ಯಂಡ್ ಇವರಿಗೆ ಒಂದೇನಾಯಿತು ಅಂತಂದರೆ ಎಲ್ಲರೂ ಒಂದು ಕಾಮನ್ ಇದ್ದಂಥದ್ದು ಅವ್ರಿಗೆ ಕಾಲು ಏನೋ ಪ್ರಾಬ್ಲಮ್ ಇತ್ತು, ಮಂಡಿ ನೋವಿತ್ತು. ಸೊ ಬಟ್ ಆದರೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳಿ. ಇದು ಹೆಂಗೆ ಅಂದರೆ ಒಂಥರ ಸಿಂಪತಿ ಲೆಕ್ಕದಲ್ಲಿ ಬರುತ್ತಿದ್ದು. ಓಕೆ, ಉತ್ತಮ ಅವ್ರಿಗೆ ಕೊಟ್ಟಿರೋದು ನನಗೇನು ಬೇಜಾರಿಲ್ಲ, ಕೊಡಲಿ, ಬಟ್ ಯಾರು ಪರ್ಫಾರ್ಮ್ ಚೆನ್ನಾಗಿ ಮಾಡಿದ್ದಾರೆ ಸೊ ಅವ್ರಿಗೆ ಕೊಡಬೇಕಲ್ಲ. ಇವಾಗ ಒಂದು ಕ್ರಿಕೆಟ್ ಗೇಮ್ ಅಂತ ಎಕ್ಸಾಂಪಲ್ ತೊಗೊತಾರೆ ಯಾವಾಗಲೂ ಸುದೀಪ್ ಸರು, ನಾನು ಅದೇ ತೊಗೊತೀನಿ. ಇವಾಗ ಒಬ್ರಿಗೆ ಇಂಜುರಿ ಆಗಿದೆ, ಅವ್ನು ರನ್ನೇ ಹೊಡೆದಿಲ್ಲ, ಒಂದು ತಕ್ಕ ಮಟ್ಟಿಗೆ ಹೊಡೆದಿದ್ದಾನೆ ಅಂತ ಮ್ಯಾನ್ ಆಫ್ the match ಕೊಡ್ತಾರೆ. ಸೊ ಮ್ಯಾಚ್ ಯಾರು ವಿನ್ ಮಾಡಿದ್ದಾನೆ ಸೊ ಅವನಿಗೆ ಒಂದು ರೀತಿಯಲ್ಲಿ ಮ್ಯಾನ್ ಆಫ್ the match ಅಂತಾನೆ ಕೊಡೋದು.
ಇಲ್ಲ ಅವನಿಗೆ ಕಾಲು ಮುರಿದಿದೆ, ಕೈ ಮುರಿದಿದೆ, ಬಟ್ ಟ್ರೈ ಮಾಡಿದ್ದಾನೆ, ಮ್ಯಾಚ್ ವಿನ್ ಮಾಡ್ಲಿಕ್ಕೆ ಆಗಲಿಲ್ಲ. ಇನ್ನೊಬ್ಬ ಬೇರೆ ತಂಡದಲ್ಲಿರುವಂಥವನು ಅಥವಾ ಅದೇ ತಂಡದಲ್ಲಿರುವಂಥವನು ಸಖತ್ತಾಗಿ ಆಡಿದ್ದಾನೆ, ಮ್ಯಾಚ್ ವಿನ್ ಮಾಡಿಸ್ಕೊಟ್ಟ, ಯಾರಿಗೆ ಕೊಡ್ತಾರೆ? ಸೊ ಆ ರೀತಿಯಲ್ಲಿ ನನ್ನ ಪ್ರಕಾರ ಸುರೇಶಿಗಲ್ಲ, ಯಾರು ಪರ್ಫಾರ್ಮ್ ಮಾಡಿದ್ದಾರೆ ಸೊ ಅವ್ರಿಗೆ ಕೊಡ್ಬೋದಾಗಿತ್ತು. ಅದು ಯಾರು ಅಂತ ನಾನು ಎಪಿಸೋಡ್ ರಿವ್ಯೂವಲ್ಲಿ ಮಾತಾಡ್ತೀನಿ. ಬಟ್ ಇಲ್ಲಿ ಮಾತ್ರ ಓನ್ಲಿ ಸಿಂಪತಿಗೋಸ್ಕರನೇ ಕೊಟ್ಟರು ಅಂತ ನನಗನ್ಸುತ್ತೆ. ಆ್ಯಂಡ್ ಕಳಪೆ ವಿಚಾರದಲ್ಲಂತೂ ಹೆವಿ ಗಲಾಟೆಗಳಾಯಿತು ಅಲ್ಲಿ ಧನರಾಜ್ ಆ್ಯಂಡ್ ಮೋಕ್ಷಿತ್ ಅವ್ರ ಮಧ್ಯೆ. ಸೊ ಅದು ಅಂತೂ ಡಿಸ್ಕಷನ್ ಆಗಲೇಬೇಕು. ಸೊ ಅದು ಖಂಡಿತವಾಗ್ಲೂ ಆಗುತ್ತೆ. ಅಲ್ಲಿ ಮೋಕ್ಷಿತ್ ಅವರು ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಡಾಮಿನೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಅಹಂಕಾರಿ ಅನ್ನೋ ಒಂದು ಪಟ ಕೂಡ ಯಾರು ನಮ್ಮ ಇವರು ಕೊಟ್ಟರು ಅವ್ರಿಗೆ. ಸೊ ಅದ್ರ ಬಗ್ಗೆ ನಾನು ಎಪಿಸೋಡ್ ರಿವ್ಯೂವಲ್ಲಿ ಮಾತಾಡ್ತೀನಿ. ಸದ್ಯಕ್ಕೆ ಅದ್ರ ಬಗ್ಗೆ ಅಷ್ಟೊಂದು ಹೆಚ್ಚಿಗೆ ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. ಸೊ ಅದೇ ಧನರಾಜ್ ವರ್ಸಸ್ ಮೋಕ್ಷಿತ ಈ ಒಂದು ಮ್ಯಾಟ್ರು ಖಂಡಿತವಾಗ್ಲೂ ಕಿಚ್ಚನ ಪಂಚಾಯತಿಲಿ ಮಾತಾಡಲೇಬೇಕು ಅಂತ ನನಗನ್ಸುತ್ತೆ. ಒಂದು ತ್ರಿವಿಕ್ರಮ್ ಅವ್ರದ್ದು ಆ್ಯಂಡ್ ಎಂಟ್ರಿ ಬಿಗ್ ಬಾಸ್ ಈ ಒಂದು ಟಾಸ್ಕಿಗೆ, ಜೊತೆಗೆ ಶಿಶಿರ್ ಆ್ಯಂಡ್ ಚೈತ್ರ ಅವ್ರ ಮಧ್ಯೆ ನಡೆದಂಥ ಫೈಟ್ ಅದ್ರ ಬಗ್ಗೆ ಕ್ಲಾರಿಟಿ, ಆ್ಯಂಡ್ ಮಂಜು ಉಸ್ತುವಾರಿ ಬಗ್ಗೆ ಒಂದು ಕ್ಲಾರಿಟಿ, ಆ್ಯಂಡ್ ಕಳಪೆ ಉತ್ತಮ ಬಗ್ಗೆ ಒಂದು ಕ್ಲಾರಿಟಿ, ಆ್ಯಂಡ್ ಧನರಾಜ್ ವರ್ಸಸ್ ಮೋಕ್ಷಿತ ಏನಾಯಿತು, ಸೊ ಇದ್ರ ಬಗ್ಗೆ ಕೆಲವೊಂದು ವಿಚಾರಗಳ ಬಗ್ಗೆ ಒಂದು ಮಾತುಕತೆ ಆಗುತ್ತೆ. ಈ ಒಂದು ಕೆಲವು ವಿಚಾರದ ಬಗ್ಗೆ ನನಗನ್ಸಿರೋ ಮಟ್ಟಿಗೆ ಚರ್ಚೆಗಳಾಗುತ್ತೆ, ಆಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಒಂದು ಕ್ವಶನ್ಸ್ಗಳೇನಿದೆ ಆ್ಯಂಡ್ ನಿಮಗೆ ಯಾವ ಒಂದು ಈ ವಿಷಯದ ಬಗ್ಗೆ ಮಾತಾಡಬೇಕು, ಪಂಚಾಯತಿ ಮಾಡಬೇಕು ಅಂತ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ತಿಳಿಸಿ ಅಂತ ಹೇಳಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.